Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಡೈಲಿ ಬ್ಲಾಗ್ ಅಂತ ಹೇಳೋದಕ್ಕಿಂತ ನನಗೆ ಗೌರಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಯಾವ ರೀತಿಯಾಗಿ ಬ್ಲೌಸ್ಗಳು ಬಂದಿತ್ತು ಸ್ಟಿಚಿಂಗ್ ಮಾಡಲಿಕ್ಕೆ, ನಾನು ಯಾವ ರೀತಿ ಕಸ್ಟಮರ್ಗೆ ಮಾಡಿಕೊಟ್ಟೆ ಅಂತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾಲ್ಕು ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟು ಈ ರೀತಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ಅದಕ್ಕೆ ಫಾಲ್ ಕೂಡ ಹಾಕಿ ಕಸ್ಟಮರ್ಗೆ ಕ ತಲುಪಿಸಿದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಯೆಲ್ಲೋ ಕಲರ್ ಸ್ಯಾರಿ, ಇದು ಕೂಡ ಫಾಲ್ ಹಾಕಿ ಸ್ಯಾರಿ ಕೂಡ ರೆಡಿಯಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲೌಸು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಬಫ್ ಇಡೋಕೆ ಹೇಳಿದ್ರು, ಬ್ಯಾಕ್ ಏನು ಡಿಸೈನ್ ಬೇಡ, ಬಫ್ ಇಟ್ಟರೆ ಸಾಕು ಅಂತ ಹೇಳಿದ್ರು. ಸರಿ, ಲಡ್ಕನ್ ಮಾಡೋಣ ಅಂದ್ಬಿಟ್ಟು ಆ ಲಡ್ಕನ್ ಮಾಡಿ ಈ ರೀತಿಯಾಗಿ ಬಫ್ ಸ್ಲೀವ್ ಇಟ್ಟು ಬ್ಲೌಸ್ನ ಹೊಲ್ದು ಕಸ್ಟಮರ್ಗೆ ತಲುಪಿಸಿದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಬಾರ್ಡರ್ ಸ್ಯಾರಿ ತಂದುಕೊಟ್ಟಿದ್ರು. ಇದಕ್ಕೆ ಸ್ಯಾರಿ ಕುಚ್ಚು ಕೂಡ ಕಟ್ಟಲಿಕ್ಕೆ ಹೇಳಿದರು. ಸ್ಯಾರಿ ಕೂಡ ಕುಚ್ಚು ಕಟ್ಟಿದ್ದೀನಿ. ಅದ್ರ ಜೊತೆ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಲಿಕ್ಕೆ ಹೇಳಿದರು. ಈ ರೀತಿಯಾಗಿ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿದ್ದೀನಿ. ಎಂಬ್ರಾಯ್ಡಿಂಗು ಅವರೇ ಮಾಡಿಸ್ಕೊಬಂದು ಕೊಟ್ಟಿದ್ರು. ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿ ರೆಡಿ ಮಾಡಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಫೋಟೋ ಹಾಕಿದ್ನಲ್ವ, ಆ ಸ್ಯಾರಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಮೂರು ಸ್ಯಾರಿಗೆ ಫಾಲ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಾಲ್ ಕೂಡ ರೆಡಿಯಾಗಿದೆ. ಇವಾಗ ಅದರಲ್ಲಿ ಒಂದು ಸ್ಯಾರಿ ಮಾತ್ರ ನಾನು ಅವ್ರಿಗೆ ಅರ್ಜೆಂಟಲ್ಲಿ ಕೊಟ್ಟೀನಿ ಅಂತ ಹೇಳಿದ್ದೆ. ಆ ಸ್ಯಾರಿ ಕೂಡ ರೆಡಿಯಾಗಿದೆ, ಬ್ಲೌಸ್ನ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಪಿಂಕ್ ಕಲರ್ ಶೇಡ್ ಮಾಡೋದಲ್ಲ, ಅದೇ ಥರ ಇನ್ನೂ ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಬಂದಿತ್ತು, ಅದು ಕೂಡ ಮಾಡಿಕೊಟ್ಟೆ. ಆ ಫೋಟೋ ಇರಲಿಲ್ಲ ಅಂತ ಈ ಫೋಟೋ ಅಟ್ಯಾಚ್ ಮಾಡಿದ್ದು ನಾನು. ನೆಕ್ಸ್ಟ್ ಒಂದು ನಾಲ್ಕರಿಂದ ಐದು ಸ್ಯಾರಿ ಕುಚ್ಚು ಕಟ್ಟಲಿಕ್ಕೆ ಬಂದಿತ್ತು. ಸರಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಸೇಮ್ ಸ್ಯಾರಿ ಅವರು ಈ ರೀತಿಯಾಗಿ ಕುಚ್ಚನ್ನ ಬೇಕು ಅಂತ ಹೇಳಿದರು. ಸರಿ, ಇದನ್ನು ಕೂಡ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ಯಾರಿಗಳನ್ನ ಕುಚ್ಚನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನು ನೋಡಿ, ಇದು ಒಂಥರ ಡಿಸೈನ್ ಇದೆ, ಇದನ್ನು ಕೂಡ ಕಟ್ಟಲಿಕ್ಕೆ ಕೊಟ್ಟಿದ್ದರು, ಇದನ್ನು ಕೂಡ ಕಟ್ಟಿದ್ದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಒಂದು ಸ್ಯಾರಿ ಬ್ಲೂ ಕಲರ್ ಇದೆ, ಇದನ್ನು ಕೂಡ ಈ ರೀತಿಯಾಗಿ ಕುಚ್ಚು ಕಟ್ಟಿದ್ದಾಯಿತು. ಮತ್ತು ಬೇಬಿ ಕುಚ್ಚು ಕಟ್ಟಲಿಕ್ಕೆ ಬಂದಿತ್ತು ಒಂದು ಎರಡು ಸ್ಯಾರಿ, ಅದು ಯಾವುದೇ ಫೋಟೋ ತೊಗೊಳಕ್ಕೂ ಹೋಗಿಲ್ಲ, ವಿಡಿಯೋ ಮಾಡ್ಕೊಳಕ್ಕೂ ಹೋಗಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ರೆಡ್ ಕಲರ್ ಸ್ಯಾರಿ, ಇದು ಅಮ್ಮ ಮಗಳು ಅಕ್ಕ ಆ ಮೂರು ಜನ ತೊಗೊಂಡಿದ್ದಿದ್ದು ಸ್ಯಾರಿ ಇದು. ಫಸ್ಟ್ ಬಂದ್ಬಿಟ್ಟು ಈ ರೆಡ್ ಕಲರ್ ಸ್ಯಾರಿ, ಇದು ಅಮ್ಮಂದು ಸ್ಯಾರಿ. ಅದಕ್ಕೆ ಈ ರೀತಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಅವ್ರು ಯಾವುದೇ ರೀತಿಯಾಗಿ ಡಿಸೈನ್ ಎಲ್ಲ ಏನು ಬೇಡ ಅಂತ ಹೇಳಿದರು ನನಗೆ. ಪ್ಲೈನ್ ಸ್ಯಾರಿ ಬ್ಲೌಸು ಪ್ಲೈನಾಗಿರಲಿ, ಬರೀ ಫಾಲ್ ಹಾಕಿ ಅಂತ ಹೇಳಿದರು. ಸರಿ, ಫಾಲ್ ಹಾಕ್ಬಿಟ್ಟು ಈ ರೀತಿಯಾಗಿ ಪ್ಲೈನು ಡಿಸೈನ್ ಏನು ಇಡ್ದಂಗೆ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕೂಡ ಬಂದಿದೆ ನೋಡಿ. ಅದಾದಮೇಲೆ ಇದು ಅವ್ರ ಮಗಳು ಬ್ಲೌಸು, ಇದು ಕೂಡ ಸ್ಯಾರಿ ಈ ರೀತಿಯಾಗಿ ಬಂದಿದೆ. ಸ್ಯಾರಿಗೆ ಬ್ಲೌಸ್ ಈ ರೀತಿಯಾಗಿ ಬಂದಿದೆ. ಇವ್ರಿಗೂ ಕೂಡ ಬ್ಲೌಸು ಪರ್ಫೆಕ್ಟಾಗಿ ಆಯಿತು. ಈ ಬ್ಲೌಸ್ನ ನೋಡಿ ಅವರು ವೇರ್ ಮಾಡಿ ತುಂಬಾ ಚೆನ್ನಾಗಿ ಬಂದಿದೆ ಅಂತಂದು ನಂಗೆ ನೆಕ್ಸ್ಟ್ ಇನ್ನೊಂದು ಆರ್ಡ್ರ್ ಕೂಡ ಕೊಟ್ಟರು ಇವರು. ಇದು ಕೂಡ ಈ ರೀತಿಯಾಗಿ ಬಫ್ ಸ್ಲೀವ್ ಇಟ್ಬಿಟ್ಟು ಬ್ಲೌಸ್ನ ಹೊಲಿದಿದೆ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ಒಂದೇ ಕಲರ್ ಕಾಂಬಿನೇಷನಲ್ಲಿ ನಾನು ಮೂರು ಮೂರು ಸ್ಯಾರಿ ಬ್ಲೌಸ್ನಗಳನ್ನ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಒಂದು ಸ್ಯಾರಿ ಕುಚ್ಚು ಕಟ್ಟಲಿಕ್ಕೆ ಕೂಡ ಬಂದಿತ್ತು. ಇದು ಕೂಡ ಈ ರೀತಿಯಾಗಿದೆ. ತುಂಬಾ ಸಿಂಪಲ್ಲಾಗಿ ಸ್ಯಾರಿನ ಕುಚ್ಚು ಕಟ್ಟಿದ್ದೆ. ಅವ್ರು ತುಂಬ ಓವರಾಗೆಲ್ಲ ಏನು ಬೇಡ ಅಂದರು, ಒಂದು ತ್ರೀ ಫಿಫ್ಟಿ ರೇಂಜಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಸ್ಯಾರಿನ ಕುಚ್ಚು ಕಟ್ಟಿದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿದೆ ಡಿಸೈನು. ನಾನು ತುಂಬ ಗೊಂಚಲು ಕಟ್ಟೋಕ್ಕೂ ಇಸ್ಕೊಂಬರೋದ್ರಿಂದ ಸ್ವಲ್ಪ ತುಂಬಾ ಜಾಸ್ತಿ ಇದೆ ಕುಚ್ಚು ಕಟ್ಟಿರೋ ಸ್ಯಾರಿಗಳು. ಆ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ವಿಡಿಯೋಗಳ ಜೊತೆ ಮಿಕ್ಸ್ ಮಾಡೋಣ ಅಂದರೆ ಆಗ್ತಾ ಇರಲಿಲ್ಲ. ಸರಿ, ಸಪ್ರೇಟಾಗಿ ವಿಡಿಯೋ ಮಾಡಾಕೋಣ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಯಾರಿ ಕುಚ್ಚನ್ನ ಕಟ್ಟಿದೆ.
ನೆಕ್ಸ್ಟ್ ಬಂದುಬಿಟ್ಟು ಒಂದು ಬೀಡು ಒಂದು ಕುಚ್ಚು ಹಾಕೋದು ಸ್ಯಾರಿ ಬಂದಿತ್ತು ನೋಡಿ. ಈ ರೀತಿಯಾಗಿ ಒಂದು ಬೀಡು ಒಂದು ಕುಚ್ಚು ಹಾಕೋ ಸ್ಯಾರಿನ ಈ ರೀತಿಯಾಗಿ ಕಟ್ಟಿದ್ದೀನಿ. ನಾನು ಕುಚ್ಚು ಕಟ್ಟಲಿಕ್ಕೆ ಯಾವ ರೀತಿ ಕಟ್ಟೋದು ಅಂತ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ, ತುಂಬಾ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ ಅಂತ ಹೇಳ್ತೀನಿ. ನಾನು ಯಾವ ರೀತಿ ಕಟ್ಟಿದ್ದೀನಿ ಅಂತ ಅನ್ನೋದನ್ನು ಮಾತ್ರ, ಡಿಸೈನ್ಸ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಸ್ಯಾರಿ ಇದೆ. ಇದು ಕೂಡ ನನಗೆ ಗೊಂಚಲು ಕಟ್ಟೋಕ್ಕೆ ಕೊಟ್ಟಿದ್ದರು. ಈ ರೀತಿಯಾಗಿದೆ ಸ್ಯಾರಿ. ಇದು ಕೂಡ ಸ್ಟಿಚ್ ಮಾಡಿದ್ದಾಯಿತು, ಹಾಂ ಕುಚ್ಚು ಕಟ್ಲಿದ್ದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಸ್ಯಾರಿ ಇದೆ. ಸ್ಯಾರಿ ವಿತ್ ಬ್ಲೌಸು, ಸ್ಯಾರಿಗೆ ಫಾಲ್ ಹಾಕಿ ಕುಚ್ಚು ಕಟ್ಟಿ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸ್ ಬಂದ್ಬಿಟ್ಟು ಈ ರೀತಿಯಾಗಿ ಎಂಬ್ರಾಯ್ಡಿಂಗ್ ಮಾಡ್ಸೋಕೆ ಕೊಟ್ಟಿದ್ರು ಅವರು. ಇದೇ ಡಿಸೈನು, ಈ ಡಿಸೈನ್ನ ಎಂಬ್ರಾಯ್ಡಿಂಗ್ ಮಾಡಿಬಿಟ್ಟು ಸ್ಲೀವ್ಗೂ ಕೂಡ ಬಫ್ ಇಡೋಕೆ ಹೇಳಿದ್ರು. ಫಸ್ಟ್ ಅವ್ರೇನು ಬಫ್ ಬೇಡ ಅಂದಿದ್ರು, ಆಮೇಲೆ ಬಫ್ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಕೂಡ ಬಂದಿದೆ, ಅವ್ರಿಗೆ ಕೂಡ ಇಷ್ಟ ಆಯಿತು. ಅದೇ ಕಸ್ಟಮರ್ದು ಇನ್ನೊಂದು ಬ್ಲೌಸ್ ಇದು ನೋಡಿ. ಈ ರೀತಿಯಾಗಿ ರೆಡ್ ಕಲರ್ ಸ್ಯಾರಿ ತೊ ಇದು ಪಿಂಕ್, ಫಸ್ಟ್ ನೋಡಿದ್ದು ರೆಡ್ ಕಲರ್ ಸ್ಯಾರಿ ಅಲ್ವಾ, ಇದು ಪಿಂಕು. ಇದ್ರಲ್ಲಿ ಸ್ವಲ್ಪ ಬಫ್ ಇಡಿ ಅಂದರು. ನಾನು ಸ್ಯಾರಿ ಪೀಸಲ್ಲಿ ಬಫ್ ಇಟ್ಟಿದ್ದೀನಿ, ಯಾಕಂದರೆ ಬ್ಲೌಸ್ ಪೀಸು ನಮಗೆ ಸಿಲ್ವರ್ ಕಲರ್ ಬಂದಿರೋದ್ರಿಂದ ಸ್ಯಾರಿ ಪೀಸಲ್ಲಿ ಬಫ್ ಇಟ್ಟರೆ ಸ್ವಲ್ಪ ಲುಕ್ ಕಾಣುತ್ತೆ ಅಂತ ನಾನು ಸ್ಯಾರಿ ಪೀಸ್ ತೊಗೊಂಡು ಅದರಲ್ಲಿ ಬಫ್ನ ಯೂಸ್ ಮಾಡಿದ್ದೀನಿ. ಬ್ಯಾಕಲ್ಲಿ ಈ ಥರ ಟ್ಯಾಗ್ ಮಾಡಲಿಕ್ಕೆ ಹೇಳಿದರು. ಅವ್ರು ಒಂದು ಪಿಕ್ ಕೊಟ್ಟಿದ್ರು ಇದೇ ರೀತಿಯಾಗಿ ಬೇಕು ಅಂತ, ಅದೇ ರೀತಿಯಾಗಿ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೂ ಕೂಡ ಫಾಲ್ ಹಾಕಿ ರೆಡಿ ಮಾಡಿದ್ದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇದೇ ರೀತಿಯಾಗಿ ಇದು ಒಂದು ಗ್ರೀನ್ ಕಲರ್ ಸ್ಯಾರಿ ಇದೆ. ಇದು ಡಾರ್ಕ್ ಗ್ರೀನು ಥರನೂ ಇಲ್ಲ, ಲೈಟ್ ಗ್ರೀನ್ ಥರನೂ ಇಲ್ಲ. ಇದು ಕೂಡ ಸ್ಯಾರಿ ಫಾಲ್ ಹಾಕಿ ರೆಡಿ ಮಾಡಿದ್ದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲೌಸ್ ಅವ್ರು ಯಾವುದೇ ಬ್ಯಾಕ್ ಡಿಸೈನ್ ಬೇಡ ಅಂತ ಹೇಳಿದ್ರು. ಸರಿ, ಬ್ಯಾಕ್ ಡಿಸೈನ್ ಬೇಡ ಅಂತ ಹೇಳಿದ್ರಲ್ವ ಅಂದ್ಬಿಟ್ಟು ನಾನು ಸ್ಲೀವಿಗೆ ಮಾತ್ರ ಸ್ವಲ್ಪ ಬಫ್ ಇಟ್ಟಿದ್ದೆ, ಹೈ ಬಫ್ ಥರ, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಇವ್ರಿಗೂ ಕೂಡ ಕಸ್ಟಮರಿಗೆ ಸ್ಯಾರಿ ಫಾಲ್ ಹಾಕಿ ರೆಡಿ ಮಾಡಿ ಕೊಟ್ಟಿದ್ದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಮಗಳಿಗೆ ಕೊಟ್ಟಿದ್ರು ಈ ರೀತಿಯಾಗಿ ಸ್ಟಿಚ್ ಮಾಡಿ ಅಂತ ಅಂದ್ಬಿಟ್ಟು. ಇದು ನಾನು ಆಲ್ರೆಡಿ ಅವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಟಿಚ್ ಮಾಡಿದ್ದೆ. ಇದು ನೋಡಿ, ಇದು ಒಂದು ಮದುವೆ ಇತ್ತು ಅಂತ ಅಂದ್ಬಿಟ್ಟು ಇದನ್ನು ಅವರು ಗೌರಿ ಹಬ್ಬ ಟೈಮಲ್ಲಿ ಸ್ಟಿಚ್ ಮಾಡಿಸ್ಕೊಂಡ್ರು, ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಆಲ್ಟ್ರೇಷನ್ ಕೂಡ ಬಂದಿತ್ತು. ಅದನ್ನು ಎಲ್ಲ ಅಂದರೆ ಹೊಸ ಡ್ರೆಸ್ಗಳನ್ನ ಸ್ಟಿಚ್ ಮಾಡಲಿಕ್ಕೆ ಕೂಡ ಕೊಟ್ಟಿದ್ದರು. ನೈಟಿ ಡ್ರೆಸ್ಗಳು ಎಲ್ಲ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದರು. ಅದಾದಮೇಲೆ ಒಂದು ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿದೆ. ಇದು ಯಾವುದೇ ಸ್ಯಾರಿ ಬ್ಲೌಸ್ ಅಲ್ವಾ, ಸುಮ್ಮನೆ ಎಕ್ಸ್ಟ್ರಾ ಕ್ಲಾತ್ ತೊಗೊಂಡು ಅವರು ಸ್ಟಿಚ್ ಮಾಡಿಸ್ಕೊಂಡಿದ್ದು. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಡಿಸೈನ್ ಏನು ಹೇಳಿರಲಿಲ್ಲ ಇವರು, ಸುಮ್ಮನೆ ಪ್ಲೈನಾಗಿ ಯಾವ ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರು ಈ ರೀತಿಯಾಗಿ ನನಗೆ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದರು. ನೋಡಿ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಆಂಟಿದೆ. ಇದು ಆಲ್ರೆಡಿ ಸ್ಯಾರಿ ನೋಡಿರ್ತೀರ ಅನ್ಕೋತೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅವರು ಲಕ್ಷ್ಮಿ ಗುಡ್ಸಿದ್ದು ಸ್ಯಾರಿ ಇದು. ಇದನ್ನು ಕೂಡ ಬ್ಲೌಸ್ನ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ರು ನನಗೆ. ಬ್ಲೌಸ್ ಕೂಡ ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಆಲ್ರೆಡಿ ಸ್ಯಾರಿ ಈ ರೀತಿಯಾಗಿದೆ, ಬ್ಲೌಸ್ ಈ ರೀತಿಯಾಗಿ ಬಂದಿದೆ. ಬ್ಲೌಸ್ಗೂ ಕೂಡ ಇವರು ಎಂಬ್ರಾಯ್ಡಿಂಗ್ ಮಾಡಿಸ್ಕೊಂಡಿದ್ರು, ಈ ರೀತಿಯಾಗಿದೆ ಎಂಬ್ರಾಯ್ಡಿಂಗು. ಆ ಸ್ಲೀವ್ ನೋಡಿ ಈ ರೀತಿಯಾಗಿದೆ, ಬಫ್ ಇಟ್ಟಿದೆ ಇದಕ್ಕೆ, ತುಂಬಾ ಚೆನ್ನಾಗಿ ಕೂಡ ಬಂದಿದೆ ಸ್ಲೀವು. ನೋಡಿ ಬಫ್ ಇಟ್ಟು ಸ್ಟಿಚ್ ಮಾಡಿದ್ದು. ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಅವರು ಡಿಸೈನ್ ಎಲ್ಲ ಏನು ಹೇಳಿರಲಿಲ್ಲ ನನಗೆ, ಜಸ್ಟು you ಶೇಪಲ್ಲಿ ಇಟ್ಬಿಟ್ಟು ಯಾವುದಾದ್ರು ಡಿಸೈನ್ ಮಾಡು ಅಂತ ಹೇಳಿದರು ಆಂಟಿ. ಅದರಿಂದ ನಾನು ಈ ರೀತಿಯಾಗಿ ಮಾಡಿದೆ.
ನೋಡಿ, ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿದೆ. ತುಂಬಾ ಸಿಂಪಲ್ ಆಗಿದೆ, ಆದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಕೂಡ ಹಾಗೆ ಇತ್ತಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೂ ಸ್ವಲ್ಪ ಬ್ಲೌಸಸ್ ಡಿಸೈನ್ಸ್ ಎಲ್ಲ ಇದೆ, ತುಂಬ ಶೇರ್ ಮಾಡ್ಕೊಂಡು. ಸರಿ, ಇವಾಗ ಇಷ್ಟು ಶೇರ್ ಮಾಡೋಣ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೊಂದು ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕಿನ್ನೂ ಕುಚ್ಚು ಕಟ್ಟಿಲ್ಲ, ಆಂಟಿ ನಾನೇ ಕಟ್ಕೋತೀನಿ ಅಂತ ಹೇಳಿದ್ರು. ಅದರಿಂದ ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಬ್ಲೌಸ್ಗಳು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾಲ್ಕು ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಒಂದು ಪುಟ್ಟ ಲೈಕ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.